ಎಲ್ಲವನ್ನೂ ಬಾಚಿಕೊಂಡವನು ಎರಡನ್ನು ಮರೆತುಬಿಟ್ಟ. ಅದೆಷ್ಟೋ ನೂರು ವರ್ಷಗಳ ಹಿಂದಿನ ಮಾತು. ಆಗೊಮ್ಮೆ ತನ್ನ ಬಯಕೆ ಹಂಬಲಗಳ ಈಡೇರಿಕೆಗೆ ಆಗ್ರಹಿಸಿ ಮನುಷ್ಯ ತಪಸ್ಸಿಗೆ ಕೂತ. ಭಕ್ತನ ಮೊರೆ ಆಲಿಸಿದ ದೇವರು ಪ್ರತ್ಯಕ್ಷನಾಗಿ, ಕರೆದೆಯಲ್ಲೋ ಕಂದ, ನಿನಗೇನು ಬೇಕು ಕೇಳು, ಕೊಡುತ್ತೇನೆ ಎಂದ. ದೇವರೇ, ಸುಖವಾಗಿ ಜೀವಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ, ಏನೋ ಕೊರತೆ ಅನಿಸುತ್ತಿದೆ ಎಂದು ಮನುಷ್ಯ ಹಲುಬಿದ. ನಸುನಕ್ಕ ದೇವರು ಒಂದೆರಡು ಕ್ಷಣ ಕಣ್ಣು ಮುಚ್ಚಿ ಏನನ್ನೋ ಧ್ಯಾನಿಸಿದ. ನಂತರ ದೊಡ್ಡದೊಂದು ಗೋಲ ಸೃಷ್ಟಿಸಿ ಅದರೊಳಗೆ ಮತ್ತಷ್ಟು ಸುಖ, ಸಮೃದ್ಧಿ, ಸೌಕರ್ಯಗಳನ್ನು ತುಂಬಿ, ಮಗು, ಇದನ್ನೆಲ್ಲ ತೆಗೆದುಕೊಂಡು ಹೋಗು, ಇನ್ನಾದರೂ ಖುಷಿಯಿಂದ ಬಾಳು ಎಂದು ಹಾರೈಸಿದ. ಕಣ್ಣ ಮುಂದಿದ್ದ ಗೋಲವನ್ನೇ ಮನುಷ್ಯ ಇನ್ನಿಲ್ಲದ ಆಸೆಯಿಂದ ನೋಡಿದ. ನಂತರ ದೊಡ್ಡದೊಂದು ಚೀಲ ತಂದವನೇ ಗೋಳದೊಳಗಿದ್ದ ನೆಮ್ಮದಿ, ಶಾಂತಿ, ಅಧಿಕಾರ, ಅಂತಸ್ತು, ಹಣ, ಹೆಂಡ, ಹೆಣ್ಣು ಹೀಗೆ ಸಿಕ್ಕಿದ್ದನ್ನೆಲ್ಲ ತುಂಬಿಕೊಂಡು ದೇವರ ಪಾದಕ್ಕೆ ಅಡ್ಡಬಿದ್ದ. ಅಲ್ಲೇ ಇದ್ದರೆ ಇನ್ನೇನಾದೀತೋ ಎಂಬ ಧಾವಂತದಲ್ಲಿ ದೇವರತ್ತೆ ಮತ್ತೆ ತಿರುಗಿಯೂ ನೋಡದೆ ಓಟಕ್ಕಿತ್ತ. ಬಯಸಿದ್ದನ್ನು ಪಡೆದುಕೊಂಡ ಸಂತೋಷದಲ್ಲಿ ಕುಣಿದಾಡುತ್ತಾ ಓಡುವ ಮಗುವನ್ನು ಕಂಡು ತಾಯಿ ಖುಷಿ ಪಡುವಂತ ಭಾವವನ್ನೇ ಅನುಭವಿಸಿದ ದೇವರು ಇನ್ನು ಮುಂದಾದರೂ ಮನುಷ್ಯ ನೆಮ್ಮದಿಯಿಂದಿರುತ್ತಾನೆ ಎಂದುಕೊಂಡು ದೇವಲೋಕಕ್ಕೆ ಮರುಳಲು ಸಿದ್ಧನಾದ. ಆಗ ಅಲ್ಲಿಯೇ ನೆಲದ ಮೇಲೆ ಬಿದ್ದಿದ್ದ ಎರಡು ವಸ್ತುಗಳನ್ನು ಕಂಡು ತನಗೆ ಬೆನ್ನು ತಿರುಗಿಸಿ ಓಡಿದ ಮಗುವನ್ನು ನೋಡಿ, ನೀನು ಕೆಟ್ಟೆಯಲ್ಲೋ ಕಂದ ಎಂದು ಮರುಗಿದ. ಅಷ್ಟೇ ಅಲ್ಲ, ಮೊದಲು ಆಯ್ದುಕೊಂಡರೂ ಆನಂತರದಲ್ಲಿ ಆತುರದಿಂದ ಓಡಿ ಹೋಗುವ ಸಂದರ್ಭದಲ್ಲಿ ತನ್ನ ತಪ್ಪಿನಿಂದಾಗಿ ಮನುಷ್ಯ ಆರಿಸಿಕೊಳ್ಳದೆ ಬಿಟ್ಟು ಹೋಗಿದ್ದ ನೆಮ್ಮದಿ ಮತ್ತು ಆಯುಷ್ಯ ಎಂಬ ಎರಡು ವಸ್ತುಗಳನ್ನು ಎತ್ತಿಕೊಂಡು ದೇವಲೋಕ ಸೇರಿದ. ನೆಮ್ಮದಿಯಿಂದ ಬದುಕಬೇಕೆಂಬ ಉದ್ದೇಶದಿಂದಲೇ ತಪಸ್ಸಿಗೆ ಕೂತು ದೇವರನ್ನು ಒಲಿಸಿಕೊಂಡು ಆತನಿಂದ ವರಗಳನ್ನು ಪಡೆದು ಎಲ್ಲವನ್ನೂ ಬೇಡಿ ಪಡೆದುಕೊಂಡರೂ ಅತಿಯಾಸೆ ಮತ್ತು ಆತುರ ಕಾರಣದಿಂದಾಗಿ ನೆಮ್ಮದಿ ಮತ್ತು ಆಯುಷ್ಯ ಎಂಬ ಎರಡು ಅಮೂಲ್ಯ ಉಡುಗೊರೆಗಳನ್ನು ಕಳೆದುಕೊಂಡ ಮನುಷ್ಯ ಈಗಲೂ ಅವುಗಳಿಗಾಗಿ ಪರಿತಪಿಸುತ್ತಲೇ ಇದ್ದಾನೆ. ದೇವರಿಂದ ವರ ಪಡೆದ ಸಂದರ್ಭದಲ್ಲಿ ಮೊದಲು ನೋಡಿದ್ದ ಅವುಗಳನ್ನು ಇಲ್ಲಿ ಎಲ್ಲೋ ಬೀಳಿಸಿಕೊಂಡಿದ್ದೇನೆ ಎಂಬ ಭ್ರಮೆಯಿಂದ ಈಗಲೂ ಹುಡುಕುತ್ತಲೇ ಇದ್ದಾನೆ.